ಅವ್ರು ಏನ್ ಹೇಳ್ತಾರೆ ಸರ್, ನಿಮ್ಮ ಮನೇಲಿ ಶವ ಇದ್ರು ಕೂಡ ನೀವು ದುಡ್ಡು ಕಟ್ಟಿಬಿಟ್ಟು ಆಮೇಲೆ ಆ ಶವ ಸಂಸ್ಕಾರ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಸರ್ ಅವ್ರು.
ತಿಳ್ಕೊಳ್ಳಿ. ನೀವೇ ಹೇಳಿ ಇನ್ಮೇಲೆ.
ಅವ್ರು ಏನ್ ಹೇಳ್ತಾರೆ ಸರ್, ನಿಮ್ಮ ಮನೇಲಿ ನಿಮ್ಮ
ನಾನು ನಿಮ್ಮ ಅಧಿಕಾರ ಚಲಾಯಿಸಿ ಇವರೇ, ನಾನು ಹೇಳ್ತಾ ಇದ್ದೀನಿ ಕೇಳಿ. ಸಮಸ್ಯೆಗಳನ್ನ ಆಲ್ಮೋಸ್ಟ್ ಎಲ್ಲ ತಿಳ್ಕೊಂಡಿದ್ದೀನಿ, ಎಲ್ಲ ಜನ ನನಗೆ ಡೈಲಿ ಫೋನ್ ಮಾಡ್ತಿದ್ದಾರೆ. ನಾನು ಇನ್ಮೇಲೆ ತಿಂಗಳಿಗೆ ಒಂದ್ಸಲ ಕಟ್ತೀನಿ.
ಹಾಂ ಸರ್.
ಆದರೆ ನನ್ನ ಬ ನಾನು ಎಷ್ಟು ದುಡ್ಡು ಕಟ್ಟಿದ್ದೀನೋ ಅದಕ್ಕೆ ನೀವು ಲೆಕ್ಕ ಕೊಟ್ಟರೆ ಮಾತ್ರ ನೆಕ್ಸ್ಟ್ ಎಷ್ಟು ಬ್ಯಾಲೆನ್ಸ್ ಇದೋ ಅದು ಕಟ್ಕೊಂಡು ಹೋಗ್ತೀನಿ. ಸೇವಿಂಗ್ಸ್ ಅಕೌಂಟು ನಾನು ಕೊಡ್ತಾ ಇದ್ದೀನಲ್ಲ ದುಡ್ಡು, ಅದು ಯಾವ ಬ್ಯಾಂಕ್ನಲ್ಲಿ ಇದೆ ಅಂತ ನಾನು ತೋರಿಸಿ ಅಂತ ಹೇಳಿ.
ಹಾಂ
ಕೂಡ ತಪ್ಪು ಕೊಡಿ, ಅದು ಲೆಕ್ಕ ಕೇಳದೇ ಇರೋದು ಇನ್ನೂ ದೊಡ್ಡ ತಪ್ಪು. ನೀವು ನೀವು ಮಾಡೋ ತಪ್ಪು ಒಂದೇ, ಓಕೆನಾ?
ಹಾಂ
ಈಗಲಾರು ಅರ್ಥ ಆಯ್ತಾ?
ತೊಗೊಂಡ್ಮೇಲೆ
ಸಾಲ ತಗೊಳ್ಳೋದಕ್ಕೆ ಮುಂಚೆ ಎಷ್ಟು ಚೆನ್ನಾಗಿದೆ, ಸಾಲ ತಗೊಂಡ್ಮೇಲೆ ಎಷ್ಟು ಹಾಳಾಗೋದೆ ಅಂತ ಅನಿಸಿದೆ ನಿಮಗೆ?
ಅಂತಿದೆ ಸರ್, ಅದು ಅನ್ಸಿದೆ ತುಂಬಾ.
ಇನ್ಮೇಲೆ ತಗೋತೀರಾ ಸಾಲ ನೀವು ಈ ಥರ ಎಲ್ಲ ಕಷ್ಟಪಟ್ಟು ಕೂಡ ಪರವಾಗಿಲ್ಲ ಅಂತ?
ಇಲ್ಲ ಸರ್, ಇದ್ದಿದ್ದನ್ನ ಮುಟ್ಟಿ. ನಮಸ್ಕಾರ ಸರ್.
ನಮಸ್ಕಾರ ಇವರೇ, ಹೇಳಿ ಎಲ್ಲಿಂದ ಮಾತಾಡ್ತಿರೋದು?
ಸರ್, ನಾವು ಗಜೇಂದ್ರ ಗಜೇಂದ್ರ ಸರ್, ಗದಗ ಡಿಸ್ಟಿಕ್ ಗಜೇಂದ್ರಗಡದಿಂದ ಮಾತಾಡ್ತಾ ಇದ್ದೀವಿ ಸರ್.
ಗದಗ ಡಿಸ್ಟಿಕ್ಕು ಗಜೇಂದ್ರಗಡ. ಹೇಳಿ, ಏನು ಪ್ರಾಬ್ಲಮ್ ಆಯಿತು?
ಹೌದು ಸರ್, ಇವಾಗ ನಾವು ಈ ಸಂಘದಲ್ಲಿ ಅಲ್ಲಲ್ಲಿ ಲೋನು ತೊಗೊಂಡಿದ್ದೀವಿ ಇದೆ ಸರ್.
ಹ್ಞೂ ಹ್ಞೂ ಓಕೆ.
ಹಂಗಾಗಿ ಸರ್ ಈಗ ಸರ್ ಇವಾಗ
ಯಾವ ಸಂಘದಲ್ಲಿ ತೊಗೊಂಡಿದ್ರಿ? ಯಾವ ಸಂಘದಲ್ಲಿ ಹಣ ತೊಗೊಂಡಿದ್ರಿ?
ಸರ್ ಈ ಚೈತನ್ಯದಲ್ಲಿ ತೊಗೊಂಡಿದ್ದೀವಿ ಸರ್, ಧರ್ಮಸ್ಥಳದಲ್ಲಿ ತೊಗೊಂಡಿದ್ದೀವಿ.
ಧರ್ಮಸ್ಥಳದಲ್ಲಿ ತೊಗೊಂಡಿದ್ರಾ?
ಹೌದು ಸರ್, ಧರ್ಮಸ್ಥಳ ಸಂಘದಲ್ಲಿ ತೊಗೊಂಡಿದ್ದೀವಿ
ಹ್ಞೂ, ಏನಾಯಿತು?
ಸರ್. ಇವಾಗ ಏನೋ ಒಂದು ಪ್ರಾಬ್ಲಮ್ ಆದಾಗ, ತೊಂದರೆ ಆದಾಗ ಸ್ವಲ್ಪ ಸಹಕರಿಸೋದಿಲ್ಲ. ಎನಿ ಟೈಮ್ ಎನಿ ಟೈಮ್ ದುಡ್ಡು ಬರ್ಬೇಕಂತ ಕಿರಿಕಿರಿ ಮಾಡ್ತಾ ಇದ್ದಾರೆ ಸರ್.
ಹ್ಞೂ, ಧರ್ಮಸ್ಥಳ ಸಂಘದವರು.
ಹೌದು ಸರ್, ಅವರು ಅದು ಪುಟ್ಟ ಚೈತನ್ಯ ಆಗ್ತದೆ, ಆಮೇಲೆ ಗ್ರಾಮೀಣ ಕೂಟ ಅಂತ ಐತೆ ಸರ್, ಅದು ಆಗ್ತದೆ.
ಹ್ಞೂ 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 ಹ್ಞೂ
ಇವಾಗ ಎಲ್ಲಾ ಕಾಲನೂ ಅನುಕೂಲವಾಗಿ ಇರೋದಿಲ್ಲ ಸರ್. ಒಮ್ಮಿಲ್ಲ ಒಮ್ಮೆ ಏನಾದ್ರು ತೊಂದರೆ ಆಗ್ತಾ ಇರ್ತೈತಿ ನಮ್ಗಾತು ಯಾರಿಗಾದ್ರೂ ಜೀವನ ಅಂದ್ಮೇಲೆ ಕಷ್ಟ ಸುಖ ಇರೋದು ಸರ್.
ಹ್ಞೂ ಹ್ಞೂ
ನಾನು ರಿಕ್ವೆಸ್ಟ್ ಏನ್ ಮಾಡ್ಕೊಂತೀನಿ ಅಂದ್ರೆ, ಯಾವುದೇ ಸಂಘ ಇರ್ಲಿ ಬಡವ್ರಿಗೆ ಸ್ವಲ್ಪ ಅನುಕಂಪ ದಯ ದಯಾ ತೋರ್ಸ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ತೋರ್ಸ್ಬೇಕು ಸ್ವಲ್ಪ. ಈಗ ದುಡ್ಡು ಎರಡೆರಡು ಸಾವಿರ, ಹದಿನೈದು ನೂರು, ಮೂರು ಸಾವಿರ ಗಟ್ಟಲೆ ಕಟ್ಟೋದಿರ್ತದೆ ಸರ್. ಆವಾಗ ಅದನ್ನ ಏನ್ ಮಾಡ್ತಂದ್ರೆ ಕನಿಷ್ಠ ಒಂದು ಐದ್ನೂರು ಸಾವಿರ ಈ ತರ ತುಂಬ್ರಿ, ಇಲ್ಲ ಒಂದು ಕಂತಿಲ್ಲ ಇನ್ನೊಂದು ಕಂತಿರ ಕಟ್ರಿ ಅಂತ ಅನುಕೂಲ ಮಾಡಿಕೊಟ್ರೆ ಬಡವರು ಬದುಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಉದಾಹರಣೆ ನೋಡಿ, ಇಲ್ಲೇ ನಮ್ಮ ಈ ಗಜೇಂದ್ರಗಡದಲ್ಲಿ ಸುಮಾರು ಜನ ಊರ್ ಬಿಟ್ಟು ಹೊಂಟಿದ್ದಾರೆ ಸರ್.
ಓಕೆ. ಹ್ಞೂ ಹ್ಞೂ
ನಮ್ಮ ಮನೆ ಪಕ್ಕದಲ್ಲೇ ರಾಘವೇಂದ್ರ ಕಡಬೂರ್ ಅಂತೇಳಿ ಸರ್.
ಹ್ಞೂ
ಅವ್ರ ತಂದೆ ಸುಮ್ ಅವ್ರ ತಂದೆಗೆ ಕಾಲು ಏನೋ ಒಂದು ಗಾಯ ಆಗಿ ಫುಲ್ ಡ್ಯಾಮೇಜ್ ಆಗ್ಬಿಡ್ತಾರೆ, ಏನೋ ಒಂದ್ ರೂಪಾಯಿ ದುಡುಕಿಲ್ಲ.
ಹ್ಞೂ ಹ್ಞೂ
ಬೇರೆ ಊರಿಗೆ ದೊಡ್ಡಬಳ್ಳಾಪುರದಲ್ಲಿ ಅಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ ಸರ್. ಮಗ್ಗ ಮಗ್ಗ ಕರೆಂಟ್ ಮಗ್ಗ ಹೋಗ್ತಾರೆ.
ಓಕೆ ಓಕೆ
ಇವಾಗ ಇವಾಗ ಪರಿಸ್ಥಿತಿ ಎಲ್ಲಿ ಬಂದಿದೆ ಸರ್, ಮನಿ ಮಾರಾಟಕ್ಕೆ ಆಲ್ಮೋಸ್ಟ್ ಆಲ್ಮೋಸ್ಟ್ ಇವಾಗ ಮನಿ ಮಾರಾಟಕ್ಕೆ ನಿಂತಿದ್ದಾರೆ ಸರ್ ಅವ್ರು.
ಓಕೆ. ಧರ್ಮಸ್ಥಳ ಸಂಘದವರ ಕಾಟಕ್ಕೆ.
ಧರ್ಮಸ್ಥಳದ್ದು ಐತೆ ಸರ್. ಹೌದು, ಧರ್ಮಸ್ಥಳದಲ್ಲಿ ಅದರಲ್ಲಿನೇ ಇದೆ, ಬೇರೆ ಸಂಘದಲ್ಲಿ ಇದೆ ಸರ್.
ಓಕೆ, ಬೇರೆ ಸಂಘದಲ್ಲೂ ಇದೆ. ಹ್ಞೂ. ಅಲ್ಲ, ಅವರು ಲಿಮಿಟಾಗಿ ಒಂದು ಸಾಲ ತಗೊಳ್ಳೋದಲ್ವಾ?
ಹೌದು ಹೌದು ಸರ್.
ಕಟ್ಟಕ್ಕಾಗಲ್ಲ ಅಂದಮೇಲೆ ಯಾಕೆ ತಗೋತಾರೆ ಅಷ್ಟೊಂದು?
ಅದು ಅದೂ ಸರಿ ಸರ್. ಇವಾಗ ಅವ್ರ ಶಕ್ತಿಗೆ ಅನುಸಾರ ಮಾಡ್ಬೇಕು. ಏನೋ ಒಂದು ಕಷ್ಟ ಕಾಲಕ್ಕೆ ಅಂತ ತೊಗೊಂಡ್ಬಿಟ್ರ ಸರ್. ನಾವ ನಮ್ಮದೇ ಉದಾಹರಣೆ, ನಮ್ಮದೇ ಕಷ್ಟ ಕಾಲ, ನಮ್ಮ ಹೆಣ್ಮಕ್ಳಿಗೆ ಆರಾಮಿದ್ದಿಲ್ಲ ಸರ್. ಸುಮಾರು ಒಂದು ಐದಾರು ವರ್ಷದಿಂದ ಬಾಗಲಕೋಟೆ, ಗದಗ, ಹುಬ್ಳಿ, ಈ ಗಜೇಂದ್ರಗಡದಲ್ಲಂತೂ ಒಂದು ಕ್ಲಿನಿಕ್ ಉಳಿದಿಲ್ಲ ಸರ್.
ಹ್ಞೂ
ಎಲ್ಲ ಕ್ಲಿನಿಕ್ ಒಳಗೆ ತೋರಿಸಿದ್ದೆ ಸರ್.
ಹ್ಞೂ
ಹಂಗಾಗಿ ನಾನೇ ಉದಾಹರಣೆಗೆ ನಾನೇ ತೊಗೊಂಡಿದ್ದೀನಿ ಸರ್, ಲೋನ್ ಭಾಳ ತೊಗೊಂಡಿದ್ದೀನಿ ರೀ.
ಏನು ಏನು ಕ್ಲಿನಿಕ್ಕು ಕ್ಲಿನಿಕ್ ಯಾಕೆ ಹೋಗಿದ್ರಿ?
ನಮ್ಮ ಹೆಣ್ಮಕ್ಳಿಗೆ ಹೆಲ್ತ್ ಪ್ರಾಬ್ಲಮ್ ಸರ್.
ಹೆಲ್ತ್ ಪ್ರಾಬ್ಲಮ್ಗೋಸ್ಕರ ನೀವು ಹಣ ತಗೊಂಡಿದ್ರಿ.
ಹೌದು ಸರ್.
ಎಷ್ಟು ತಗೊಂಡಿದ್ರಿ?
ಸುಮಾರು ಒಂದು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ತೊಗೊಂಡಿದ್ದೀನಿ ಸರ್, ಒಂದು ಎರಡು ಮೂರು ಸಂಘದಲ್ಲಿ.
ಓಕೆ, ಮುಗಿತಾ ಎಲ್ಲ?
ಇಲ್ಲ ಸರ್, ಇನ್ನೂ ಅಲ್ಲಲ್ಲಿ ಇದೆ ಸರ್. ಈ ಡೈಲಿ ಅವ್ರಿಗೆ ಇವಾಗ ಕ್ಲಿನಿಕ್ ತೋರಿಸುವಂಥ ಶಕ್ತಿ ಇಲ್ಲ ಸರ್. ಬ ನಾ ಏನು ಮೆಡಿಕಲ್ಗೆ ಹೋಗಿ ಒಂದು ಪೇನ್ ಕಿಲ್ಲರ್ ಯಾವುದೋ ಒಂದು ಮಾತ್ರೆ ತಂದು ಕೊಡ್ತೀನಿ ಸರ್, ಅವಾಗ ತೊಗೊಂತಿರ್ತಾರೆ, ನಡೀತಿರ್ತದೆ ಸರ್. ಈ ಈ ಮ್ಯಾಟಿಗೆ ಬಂದ್ಬಿಟ್ಟೈತೆ ನಮ್ಮ ಜೀವನ.
ಹ್ಞೂ. ಓಕೆ, ಅಂದರೆ ಫೈನಾನ್ಸ್ ಕಂಪನಿಗಳಿಂದ ಈ ಈ ಮಟ್ಟಿಗೆ ಜೀವನ ಬಂದಿದೆ. ಇದಕ್ಕೆ ಮುಂಚೆನೂ ಚೆನ್ನಾಗಿದ್ರ ಒಟ್ಟಿನಲ್ಲಿ? ಸಾಲ ಇದ್ರೂ ಬಡತನ ಇದ್ರು ಚೆನ್ನಾಗಿದ್ರಾ?
ಹಾಂ, ಮೊದಲೆಲ್ಲ ಚೆನ್ನಾಗಿದ್ದೀವಿ ಸರ್. ಅವ್ರಿಗೆ ಇತ್ತಿತ್ತಲಾಗಿ ಸುಮಾರು ಒಂದು ಹತ್ತು ಹನ್ನೆರಡು ವರ್ಷದಿಂದ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ ಸರ್.
ಹ್ಞೂ.
ಅವಾಗಲಿಂದ ನಮಗೆ ಸ್ವಲ್ಪ ತೊಂದರೆ ಆಗುತ್ತೆ ಇವಾಗ
ಅಲ್ಲ, ಫೈನಾನ್ಸ್ ತಗೊಳಕ್ ಮುಂಚೆ ಚೆನ್ನಾಗಿದ್ರಾ? ಫೈನಾನ್ಸ್ ತೊಗೊಂಡು ತಗೊಂಡಾದ್ಮೇಲೆ ಚೆನ್ನಾಗಿದ್ದೀರಾ ನೀವು?
ಸರ್. ಈಗ ಲೋನ್ ಆದಮೇಲೆ ಭಾಳ ನಮಗೆ ನೆಮ್ಮದಿನೇ ಇಲ್ಲ ಸರ್, ಈ ಲೋನ್ ತೊಗೊಂಡ್ಬಿಟ್ಟು.
ಹ್ಞೂ. ಲೋನ್ ಮುಂಚೆ ನೆಮ್ಮದಿ ಇತ್ತಾ? ಸ್ವಲ್ಪನಾದ್ರೂ ನೆಮ್ಮದಿ ಇತ್ತಾ ನಿಮಗೆ?
ಸ್ವಲ್ಪ ಆದ್ರೂ ನೆಮ್ಮದಿ ಇತ್ತು ಸರ್.
ಹ್ಞೂ.
ಇವಾಗ ಕಟ್ಟೋದು ನಾಳೆ ನಾಡ್ದು ಆಯ್ತು ಅಂದ್ರೆ ನಮ್ಗೆ ನಿದ್ದೆನೇ ಬರಲ್ಲ ಸರ್.
ಭಯ ಶುರುವಾಗತ್ತೆ, ಟೆನ್ಷನ್ ಶುರುವಾಗತ್ತೆ, ಗುಂಪು ಕಟ್ಕೊಂಡು ಬರ್ತಾರೆ, ನಿಮ್ಗೆ ಧಮಕಿ ಹಾಕ್ತಾರೆ, ಅಕ್ಕಪಕ್ಕದವ್ರ ಹತ್ರ ಹೇಳಿ ಮರ್ಯಾದೆ ತೆಗಿತಾರೆ, ಸಿಕ್ ಸಿಕ್ ಕಡೆ ಹುಡ್ಕೊಂಡು ಬರ್ತಾರೆ.
ಹಾಂ, hundred percent hundred percent sir.
ಆಯಿತು, ಈಗ ನೀವೇನೇನು ಕಟ್ಟಿದ್ರೋ ಅದನ್ನೆಲ್ಲ ಡಾಕ್ಯುಮೆಂಟ್ ಇಸ್ಕೊಳ್ಳಿ, ದಾಖಲೆಗಳು ಕೊಡು ಅಂತೇಳಿ. ನಾನು ಏನೇನು ಕಟ್ಟಿದ್ದೀನಿ ಅದನ್ನೆಲ್ಲ ದಾಖಲೆಗಳು ಕೊಡು ಅಂತೇಳಿ.
ಹಾಂ ಸರ್,
ಇನ್ನೂ ಏನಾದ್ರು ಕಟ್ಟೋದಿದೆಯಾ ನೀವು?
ಇನ್ನೂ ಇದೆ ಸರ್, ಇನ್ನೂ ಬಾಕಿ ಭಾಳ ಇದೆ, ಕಟ್ಟೋದು ಇದೆ.
ಇನ್ನೂ ಇದ್ದರೆ ಇನ್ನು ಮೇಲೆ ಅವ್ರಿಗೆ ನಾನು ಫೋನ್ಪೇ ಮಾಡ್ತೀನಿ ಅಂತ ಹೇಳಿ,
ಹಾಂ ಸರ್.
ಫೋನ್ಪೇ ಮಾಡ್ತೀನಿ ಅಂತ ಹೇಳಿ.
ನಾ
ಆದರೆ ಇದುವರೆಗೆ ಏನೇನು ಕಟ್ಟಿದ್ದೀನೋ ಅದಕ್ಕೆಲ್ಲ ನನಗೆ ಲೆಕ್ಕ ಕೊಡು ಅಂತ ಕೇಳಿ.
ಹಾಂ ಸರ್.
ಯಾಕೆಂದರೆ ನೀವು ಫೋನ್ಪೇ ಮಾಡಿದ್ರೆ ಫೋನ್ಪೇನಲ್ಲಿ ನಿಮಗೆ ಅದು ಗೂಗಲ್ ಪೇ ಫೋನ್ಪೇ ಏನಾದರೂ ಮಾಡಿದಾಗೆ ಮೊಬೈಲಿಂದ ಕಳಿಸಿದ್ರೆ ನಿಮಗೆ ಡಾಕ್ಯುಮೆಂಟ್ ಸಿಗುತ್ತಲ್ಲ, ಎಷ್ಟು ಕಳಿಸಿದ್ದೀನಿ ಅಂತ. ನಿಮ್ಗೆ ಅವ್ರ ಅಕೌಂಟಿಗೆ ದುಡ್ಡು ಹಾಕಿರ್ತಾರಲ್ವಾ,
ಅದು ಇಲ್ಲ. ಹಾಂ ಸರ್, ಹಾಗಿದ್ದ.
ಅಕೌಂಟಿಗೆ ದುಡ್ಡು ಹಾಕಿದರೆ ನೀವೇ ಅಕೌಂಟಿಗೆ ದುಡ್ಡು ಹಾಕಿ ನೆಕ್ಸ್ಟ್. ಇಲ್ಲ ಕಟ್ಟಿಸ್ಕೊಳಕ್ಕಾಗಲ್ಲ ಅಂತಂದಮೇಲೆ ನಾನು ಫೋನಲ್ಲಿ ಫೋನ್ಪೇ ಮಾಡ್ತೀನಪ್ಪ, ನೀವು ಇದಕ್ಕಿದ್ದಂಗೆ ಏನೇನೋ ಕಾನೂನುಗಳು ಮಾಡ್ತೀರ, ನಾ ಕಟ್ಟಿರೋ ದುಡ್ಡಿಗೆ ಲೆಕ್ಕಗಳು ಕೊಡ್ತಾ ಇಲ್ಲ, ನಾನು ಫೋನ್ಪೇ ಮಾಡ್ತೀನಿ ಅಂತೇಳಿ, ಆ ಫೋನ್ ಇಲ್ಲ ಅಕೌಂಟ್ಗೆ ಹಾಕ್ತೀನಿ ಅಂತೇಳಿ, ಅವಾಗ ನಿಂಗೆ ಅಕೌಂಟಬಿಲಿಟಿ ಇರುತ್ತೆ.
ಹಾಂ ಹಾಂ ಸರ್.
ಅವಾಗ ಪ್ರಶ್ನೆ ಕೇಳೋಕ್ಕೂ ಈಸಿ ಆಗುತ್ತೆ, ಎಷ್ಟು ದುಡ್ಡು ಬಂತು, ಎಷ್ಟು ದುಡ್ಡು ಕಟ್ಟಿದ್ದೀರಾ ನೀವು ಅಂತ ಅಲ್ವಾ?
ಹಾಂ ಹಾಂ ಸರ್,
ಇನ್ಮೇಲೆ ಆ ಕೆಲಸ ಮಾಡ್ತೀರಾ?
ಮಾಡ್ತೀವಿ ಸರ್, ಮಾಡ್ತೀವಿ.
ಕೇಳಿ. ಅಕಸ್ಮಾತ್ ಹೆದರ್ಸಿದ್ರೆ ಈ ನಂಬರ್ ಇಟ್ಕೊಳ್ಳಿ, ನನಗೆ ಯಾವಾಗಾದರೂ ಕಾಲ್ ಮಾಡಿ, ಇಲ್ಲ ಒಂದು ಮೆಸೇಜ್ ಆರೋ ಮಾಡಿ.
ಹಾಂ sir.
ಅವ್ರು ಬಂತು ಅಂತಂದರೆ ಒಂದು ವಿಡಿಯೋ ರೆಕಾರ್ಡ್ ಮಾಡಿ, ಇಲ್ಲ ನಿನ್ನ ಮೊಬೈಲಲ್ಲೇ voice record ಇರುತ್ತೆ, ಆ ವಾಯ್ಸ್ ರೆಕಾರ್ಡ್ ಮಾಡಿ ನನಗೆ ಕಳಿಸ್ಕೊಡಿ.
Okay
ಏನೇನು ಧಮಕಿ ಹಾಕ್ತಾರೆ, ಏನೇನು ಮಾಡ್ತಾರೆ ಅಂತ.
okay okay sir, okay.
ಇವರಿಗೆಲ್ಲ ಸದ್ಯದಲ್ಲೇ ಬ್ರೇಕ್ ಬೀಳುತ್ತೆ ಇವರಿಗೆಲ್ಲ.
ಬಿಡಿ ಸರ್. ಸರ್, ಇವಾಗ ಲೋನ್ ತೊಗೊಂಡು ಅವ್ರು ಕೊಡೋದು ತಪ್ಪಲ್ಲ, ನಾವು ತೊಗೊಂಡಿದ್ದು ತಪ್ಪ.
ಏನೋ ಬ- ಪರಿಸ್ಥಿತಿಗೆ ಅನುಸಾರವಾಗಿ ಮಾಡಿರ್ತೀವಿ ಸರ್.
ನಾನು ಅದನ್ನೇ ಹೇಳ್ತಾ ಇರೋದು, ಸರ್ಕಾರದವರು ನಿಮಗೆ ಲೋನ್ ಕೊಟ್ಬಿಟ್ಟಿದ್ರೆ ಈ ಸ ಇಂಥ ಸಂಸ್ಥೆಗಳು ಹುಟ್ಕೋತಾ ಇರಲಿಲ್ಲ.
ಬಟ್
ಸರ್ಕಾರದವ್ರು ನಿಮಗೆ ಸತ್ರು ಲೋನ್ ಕೊಡಲ್ಲ ನಿಮಗೆ. ಯಾಕಂದರೆ ಬಡವರು ಪಾಪ, ಅವ್ರಿಗೆ ಅವ್ರಿಗೇನು ಓಟಿಗೆ ಮಾತ್ರ ಬೇಕು ಅವ್ರಿಗೆ, ಕಚಡಗಳಿಗೆ, ಲೋಫರ್ಸ್ಗಳಿಗೆ
ಹೌದು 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 ಸರ್, ಹಂಡ್ರೆಡ್ ಪರ್ಸೆಂಟ್
ಅಷ್ಟೇ. ಓಟಿಗೆ ಬಳಸ್ಕೊತಾರೆ, ಬಿಟ್ಟಾಕ್ತಾರೆ. ಎರಡು ಸಾವಿರ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಇವತ್ತು ಮೈಕ್ರೋ ಫೈನಾನ್ಸಿಂದ ಸಾಯ್ತಿರೋ ಸಂಖ್ಯೆ ಜಾಸ್ತಿ ಇದೆ. ಎರಡು ಸಾವಿರ ರೂಪಾಯಿಂದ ಎಷ್ಟು ಜನಕ್ಕೆ ಉಪಯೋಗ ಆಗ್ತಿದೆಯೋ ಗೊತ್ತಿಲ್ಲ, ಬಟ್ ಕೊಡಲಿ, ಇಲ್ಲ ಬೇಡ ಅಂತ ಹೇಳ್ತಿಲ್ಲ.
ಜಾಸ್ತಿ ಇದೆ ಸರ್,
ಆದರೆ ಮೈಕ್ರೋ ಫೈನಾನ್ಸಿಂದ ಸಾಯ್ತಾ ಇರೋ ಸಂಖ್ಯೆ, ಮನೆ ಮಠ ಮಾರ್ಕೋತಿರೋರ ಸಂಖ್ಯೆ ಜಾಸ್ತಿ ಇದೆ.
ಜಾಸ್ತಿ ಇದೆ ಸರ್. ಅದು ನೀವು ಬ- ಇಲ್ಲಿ ಬಂದ್ರೆ ನೀವು ಕಣ್ಣಾರ ಚಿತ್ರಣ ಎಲ್ಲ ಕಾಣುತ್ತೆ ನೋಡಿ ಸರ್. ನೀವು ಬಂದ್ರಿ ಅಂದ್ರೆ ಇಲ್ಲಿದೆ ಏನು ಪರಿಸ್ಥಿತಿ ಭಾಳ ಗಂಭೀರ ಸರ್ ಜನಪದ.
ಹ್ಞೂ ಯಾವ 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 ಬರುತ್ತೆ ಹೇಳಿ, ಹೆಸರು ಹೇಳಿ.
ನನ್ನ ಹೆಸರು ದಾವಲ್ ಸಾಬ್ ಅಂತ ಹೇಳಿ ಸರ್. ಇಲ್ಲಿ Gajendragad district, Gajendragad sir, Gadag district.
Gadag district, Gajendragad,
ಹೌದ್ರಿ sir.
Gajendra district. Okay, ಖಂಡಿತವಾಗ್ಲೂ ಆ ಕಡೆ ನಮ್ಮ ಅವರಿದ್ರೆ ಕಳಿಸ್ಕೊಡ್ತೀನಿ. ಇಲ್ಲ ಅಂದರೆ ನಾವು ಎಲ್ಲ ಕಡೆ ಬರೋಕ್ಕಾಗಲಿಲ್ಲ ಅಂದ್ರೂ ದಯವಿಟ್ಟು ನೀವೇ ನಮಗೊಂದು ಫೋನ್ ಮಾಡಿ, ಓಕೆನಾ?
ಓಕೆ ಸರ್, ಈ ನಂಬರ್ ನಾವು ಹಾಂ ಸರ್.
ಯಾವಾಗಲೂ ಟಚಲ್ಲಿ ಇಟ್ಕೊಂಡಿರಿ. ಒಂದು ವಾಯ್ಸ್ ರೆಕಾರ್ಡ್ ಅಥವಾ ಒಂದು ವಿಡಿಯೋ ರೆಕಾರ್ಡ್ ಏನಾದರೂ ಮಾಡಬೇಕು. ಇನ್ನು ಮೇಲೆ ನೀವು ಎಷ್ಟು ಕಟ್ಟಬೇಕು ಅನ್ನೋದಿದೆ. ಇದುವರೆಗೆ ಎಷ್ಟು ಕಟ್ಟಿದ್ದೀರಾ, ಇದುವರೆಗೆ ಎಷ್ಟು ಕಟ್ಟಿರೋದಕ್ಕೆ ನೀವು ಡಾಕ್ಯುಮೆಂಟ್ ಇಸ್ಕೊಳ್ಳಿ ಅವ್ರ ಹತ್ರ.
ಇವತ್ತು
ನಾನು ಎಷ್ಟು ಕೊಟ್ಟಿದ್ದೀನಿ, ನೀವು ಇಷ್ಟು ಬರ್ಕೊಂಡಿದ್ದೀರಾ, ಅದೇ ನನ್ನ ಹತ್ರ ಎಷ್ಟು ಬರ್ಕೊಂಡು ಬರ್ದಿದ್ದೀರಾ.
ಹಾಂ ಸರ್.
ನನಗೆ ವರ್ಷಕ್ಕೆ ಏಳು ಪರ್ಸೆಂಟ್ ಬಡ್ಡಿನೋ ಹತ್ತು ಪರ್ಸೆಂಟ್ ಬಡ್ಡಿನೋ ಏನೋ ನೀವು ಹೇಳಿದ್ರಿ. ಆದರೆ ವಾರ ವಾರಕ್ಕೂ ಬಡ್ಡಿ ಹಾಕ್ತಿರೋದು ಯಾಕೆ?
ಅದು ಸರ್, ಅವರು ಸ್ಲಿಪ್ ಕೊಟ್ಟು ಕೊಟ್ಟಿರ್ತಾರೆ ಸರ್.
ನಿಮ್ಮ ಸ್ಲಿಪ್ಪಲ್ಲಿ ಬರ್ದಿರೋ ಥರ ಅವರು ಅಲ್ಲೇ ಅಷ್ಟೇ ಬರ್ಕೊಂಡಿರ್ಬೇಕಲ್ಲ.
ಹಾಂ, ಅವ್ರ ಕಡೆಯಿಂದ ಫಸ್ಟ್ ಲೋನ್ ತೊಗೊಳ್ಳೋ ಒಂದು ಸ್ಲಿಪ್ ಕೊಟ್ಟಿರ್ತಾರೆ ಸರ್, ಇಷ್ಟು ಕಂತು ಇಷ್ಟು ತಿಂಗಳ ಕಟ್ಬೇಕಂತ ಹೇಳ್ಬಿಟ್ಟು.
ಹ್ಞೂ
ಅದ್ರಲ್ಲಿ ಇನ್ಸೂರೆನ್ಸನ್ನು ಅದು ಇದು ಅಂತೇಳಿ ಬೇರೆನೇ ಅದು ಬೇರೆ ದುಡ್ಡು ಕಟ್ಟೋದು, ಅದು ಯಾವುದ್ರಲ್ಲಿ ಇರೋದಿಲ್ಲ ಸರ್. ಅದು ಇನ್ಸೂರೆನ್ಸ್ ಅಂತ ಹೇಳಿ ಹೇಳಿಬಿಟ್ಟು ಸುಮಾರು ಒಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಬೇರೆ ಕಟ್ ಮಾಡ್ತಾರೆ.
ಹ್ಞೂ
ಅದು ಎದ್ರೊಳಗೂ ಇನ್ವಾಲ್ವೇ ಇರೋದಿಲ್ಲ ಅದು.
ಆಯಿತು. ಹುಲಿ ಲೋನ್ ತೊಗೋಬೇಕಾದ್ರೆ ಏನು ಕಂಡೀಷನ್ ಹಾಕ್ತಾರೆ ಅವರು ನಿಮಗೆ? ವಾರ ವಾರ?
ಈಗ ಅವ್ರಿಗೆ ಲೋನ್ ಕೊಡ್ಬೇಕು.
ಹ್ಞೂ
ಹಾಂ, ಹದಿನೈದು ದಿವ್ಸದ್ದು ಇರುತ್ತೆ ಸರ್, ವಾರದ ಇರುತ್ತೆ, ತಿಂಗಳದ್ದು ಇರ್ತಾರೆ. ಈ ಟೈಪ್ ಈ ತಾರೀಕಿಗೆ ಕಟ್ಬೇಕಂತ ಹೇಳಿರ್ತಾರೆ ಸರ್ ಅವರು.
ಆಯಿತು, ತಿಂಗ್ಳದ್ದು ಮಾಡ್ಕೊಳ್ಳಿ,
ಹಾಂ ಸರ್,
ತಿಂಗಳು ಮಾಡ್ಕೊಳ್ಳಿ ಮಾಡ್ಕೊಳ್ಳಿ. ವಾರ ವಾರಕ್ಕೆ ಯಾಕೆ? ಒಂದಿನ ಒಂದು ಒಂದು ತಿಂಗಳು ಕೂಡ ತಿಂಗಳು ಕಟ್ಟಿಲ್ವ ನೀವು?
ಕಟ್ಟಿದ್ದೀವಿ ಸರ್. ತಿಂಗಳು ಅದು ಒಂದೊಂದು ಸಂಘ ಒಂದೊಂದು ಥರ ಬೇರೆನೇ ಇರ್ತದೆ ಸರ್ ಅವ್ರವ್ರ.
ಆಯಿತು, ಇವಾಗ ನೀವು ಇದುವರೆಗೆ ಕಟ್ಟಿರೋದಕ್ಕೆ ಸೊ ನನಗೆ ಲೆಕ್ಕ ಕೊಡು ಅಂತ ಕೇಳಿ ಅಷ್ಟೇ. ಇನ್ನು ಮೇಲೆ ಕಟ್ಟೋದಕ್ಕೆ ನಾನು ನಾನು ಕೈ ಕೊಟ್ಟರೆ ನೀವು ಏನೇನೋ ಸುಳ್ಳು ಸುಳ್ಳು ಬರ್ಕೋತೀರಾ, ನಿಮ್ಮ ಬುಕ್ಕು ನಾನು ನೋಡೋಕ್ಕಾಗಲ್ಲ, ನನ್ನ ಬುಕ್ಕಲ್ಲಿರೋ ಥರ ಅದು ನೀವು ಬರ್ದಿರಲ್ಲ.
ಹಾಂ ಹಾಂ
ಇನ್ಮೇಲೆ ನಾನು ಫೋನ್ಪೇ ಮಾಡ್ತೀನಿ ಅಥವಾ ಗೂಗಲ್ ಪೇ ಮಾಡ್ತೀನಿ, ಇಲ್ಲ ಅಕೌಂಟ್ಗೆ ಹಾಕ್ತೀನಿ, ಇಷ್ಟು ಹೇಳಿ.
ಹೌದು ಹಾಂ ಹಾಂ ಸರ್.
ಹಾಕಾದ್ಮೇಲೆ ನಿಮ್ಮ ಮೊಬೈಲ್ಗೆ ಮೆಸೇಜ್ ಬರಬೇಕದು, ಅವ್ರು ರಿಸೀವ್ ಆಗಿದೆ ಅಂತ, ಅವ್ರ ಅಕೌಂಟ್ಗೆ ಹೋಗಿರೋದು. ಇದು ಇದೆಲ್ಲ ಕೇಳಕ್ಕೆ ಶುರು ಮಾಡಿ.
ಈಗ ನೋಡಿ ಸರ್, ನಾವು ನಿಮ್ಮಲ್ಲಿ ಹಲೋ ಸರ್, ನಾ ಈಗ ನಿಮ್ಮ ನೀವು ನಿಮ್ಮಿಂದ ಒಂದು ಹೆಲ್ಪ್ ಸಿಗುತ್ತ ಅಂತ ಏನೋ ನಾ ಒಂದು ಕೇಳ್ಕೊಳಕತ್ತೀನಿ, ರಿಕ್ವೆಸ್ಟ್ ಮಾಡ್ಕೊಳತ್ತೀನಿ.
ಹ್ಞೂ ಏನು ಹೆಲ್ಪು?
ಇತ್ತ ಎಲ್ಲ ಒಂದು ಸಂಘ ಸಂಸ್ಥೆಗಳಿಗೂ ಈ ನಾವು ಎಲ್ಲೆಲ್ಲಿ ಹೋದ್ವಿ ಅವ್ರಿಗೂ ಈ ಈ ಒಂದು ನಾ ಮಾತಾಡೋ ಒಂದು ಈ ವಾಹಿನಿ ಪ್ರಕಾರ ಅವ್ರು ಏನೋ ಇವತ್ತಿಲ್ಲ ನಾಳೆ ಕೇಳ್ ಕೇಳ್ಸ್ಕೊಬೋದು.
ಹ್ಞೂ
ಇವಾಗ ಒಂದು ನಾನು ರಿಕ್ವೆಸ್ಟ್ ಮಾಡ್ಕೊಳಕತ್ತೀನಿ ಎಲ್ಲ ಸಂಘದ ಕಡೆಯಿಂದ, ನಿಮ್ಮ ಕಡೆಯಿಂದ, ಈ ಬಡವರಿಗೆ ಏನು ತುಂಬೋದಿರುತ್ತಲ್ಲ, ವಾರಕ್ಕೆ ಒಂದು ಎರಡು ಸಾವಿರ ರೂಪಾಯಿ ಐತೆ ಅಂದ್ರೆ ಕನಿಷ್ಠ ಒಂದು ಐದುನೂರು ರೂಪಾಯಿ ಈ ಈ ಥರ ಕಟ್ಟಿಸ್ಕೊಂಡು ಬರೋ ಭಾಳ ಅಂದ್ರೆ ದಿನ ಅವಧಿ ಜಾಸ್ತಿ ಆಗ್ಬೋದು ಸರ್.
ಹ್ಞೂ ಹ್ಞೂ
ಜಾಸ್ತಿ ಆದರೂ ಪರವಾಗಿಲ್ಲ, ಜಾಸ್ತಿ ಆದ್ರೂ ಪರವಾಗಿಲ್ಲ, ಒಂದು ಎರಡು ಸಾವಿರ ರೂಪಾಯಿ ಕಟ್ಟಲ್ಲಿ ಒಂದು ಐದುನೂರು ರೂಪಾಯಿ ಥರ ಈ ಥರ ಕಟ್ಟಿಸ್ಕೊಂತ ಹೋಗಿ ಲೋನ್ ಮುಟ್ಟಿಸ್ಕೋಬೇಕು.
ಗೊತ್ತಾಯ್ತು. ಹ್ಞೂ
ಮುಟ್ಟಿಸ್ಕೊಂಡು ಮುಂದೆ ಅವ್ರು ಲೋನ್ ಕೊಡೋದು ಇಷ್ಟ ಇದ್ರೆ ಕೊಡಲಿ, ಇಲ್ಲ ಬಿಡಲಿ ಸರ್, ಅದ್ರ ಬೇರೆ ಮಾತು.
ಹ್ಞೂ ಅಲ್ಲ, ಒಂದ್ಸಲ ತೊಗೊಂಡ್ರು ಮತ್ತೆ ಲೋನ್ ತಗೊಳ್ಳಲ್ಲ, ಓಕೆನಲ್ವಾ?
ಈ ಹಾಂ ಇಲ್ಲ ಹಾಂ ಸರ್.
ಈ ಈ ನರ್ಕಕ್ಕೆ ಸಿಕ್ಕಾಕೊಂಡು ಈಗ ನೀವು ಹೇಳ್ತಾ ಇರೋದು ಅರ್ಥ ಆಯ್ತು ನನಗೆ. ನೀವು ವಾರ ವಾರ ಕಟ್ಟಿಸ್ಕೊಳ್ಳೋದನ್ನ ಎರಡು ಸಾವಿರ ರೂಪಾಯಿ ಕಟ್ಟಿಸ್ಕೊಳ್ಳೋದನ್ನ ಬರೀ ಐನೂರು ಐನೂರು ರೂಪಾಯಿ ಕಟ್ಟಿಸ್ಕೊಂಡು ಹೋಗಿ ಅಟ್ಲೀಸ್ಟ್ ಹೆಂಗಾರು ಮಾಡಿ ತೀರಿಸ್ತೀವಿ ಅಂತ ನೀವು ಹೇಳ್ತಾ ಇರೋದಲ್ವಾ?
ಹಾಂ ಸರ್. ಹೌದು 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 ಸರ್.
ಆದರೆ ಯಾವುದೇ ಕಾರಣಕ್ಕೂ ಆರ್ ಬಿ ಐ ರೂಲ್ಸ್ ಪ್ರಕಾರ ಈ ಸಂಸ್ಥೆಗಳು ಏನಿದೆ, ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಾಗಿದ್ವು, ಧರ್ಮಸ್ಥಳ ಸಂಘ ಆಗಿರ್ಬೋದು, ಹಾಗೆ ಇನ್ಯಾವುದೋ ಸಂಸ್ಥೆ ಹೇಳೋದಿಲ್ಲ ನೀವು ಅದಕ್ಕೆ ಮುಂಚೆ ಎಲ್ಲ ತೊಗೊಂಡಿದ್ದೀನಿ ಅಂತ, ಅದಾಗಿರ್ಬೋದು, ವಾರ ವಾರಕ್ಕೆ ಕಟ್ಟಿಸ್ಕೊಳ್ಳೋಕೆ ಯಾವುದೇ ಕಾನೂನು ಇಲ್ಲ.
ಹಾಂ
ಅದನ್ನೇ ಕೇಳ್ತಾ ಇರೋದು. ವಾರ ವಾರಕ್ಕೆ ದುಡ್ಡು ಕಟ್ಟಿಸ್ಕೊಳ್ಳೋಕೆ ಯಾವ ಕಾನೂನು ಇಲ್ಲ.
ಹಾಂ
ತಿಂಗ್ಳು ಕಟ್ಟಿಸ್ಕೋಬೇಕು. ತಿಂಗ್ಳು ಕಟ್ಟಲಿಲ್ಲ ಅಂತಂದರೆ ನೋಟಿಸ್ ಇಶ್ಯೂ ಆಗುತ್ತೆ, ನೆಕ್ಸ್ಟ್ ಕೂಡ ನೋಟಿಸ್ ಬರುತ್ತೆ, ಅದಾದ್ಮೇಲೆ ಬೇಕಾದ್ರೆ ಎಕ್ಸ್ಕ್ಯೂಸ್ ಕೊಡ್ತಾರೆ, ಅವಾಗ ಕಟ್ಟಬೇಕು. ಇದಕ್ಕೆ ನನಗೆ ವಾರದಲ್ಲೇ ಬಂದು ಕಟ್ಟಿಸ್ಕೊಳ್ಳೋಂಥ ಯಾವುದೇ ಕಾನೂನು ಇಲ್ಲ, ಒಂದು ತಿಳ್ಕೊಳ್ಳಿ.
ಹೌದು.
ನೀವೇ ಹೇಳಿ ಇನ್ಮೇಲೆ.
ಅವ್ರು ಏನು ಹೇಳ್ತಾರೆ ಸರ್, ನಿಮ್ಮ ಮನೇಲಿ ನಿಮ್ಮ
ನಾನು ನಿಮ್ಮ ಅಧಿಕಾರ ಚಲಾಯಿಸಿ ಇವರೇ, ನಾನು ಹೇಳ್ತಾ ಇದ್ದೀನಿ ಕೇಳಿ. ಸಮಸ್ಯೆಗಳನ್ನ ಆಲ್ಮೋಸ್ಟ್ ಎಲ್ಲ ತಿಳ್ಕೊಂಡಿದ್ದೀನಿ, ಎಲ್ಲ ಜನ ನಾನು ಡೈಲಿ ಫೋನ್ ಮಾಡ್ತಿದ್ದಾರೆ. ನಾನು ಇನ್ಮೇಲೆ ತಿಂಗ್ಳಿಗೆ ಒಂದ್ಸಲ ಕಟ್ತೀನಿ, ಆದರೆ ನನ್ನ ಬ ನಾನು ಎಷ್ಟು ದುಡ್ಡು ಕಟ್ಟಿದ್ದೀನೋ ಅದಕ್ಕೆ ನೀವು ಲೆಕ್ಕ ಕೊಟ್ಟರೆ ಮಾತ್ರ ನೆಕ್ಸ್ಟ್ ಎಷ್ಟು ಬ್ಯಾಲೆನ್ಸ್ ಇದೋ ಅದು ಕಟ್ಕೊಂಡು ಹೋಗ್ತೀನಿ.
ಹಾಂ ಸರ್.
ಸೇವಿಂಗ್ಸ್ ಅಕೌಂಟು ನಾನು ಕೊಡ್ತಾ ಇದ್ದೀನಲ್ಲ ದುಡ್ಡು, ಅದು ಯಾವ ಬ್ಯಾಂಕ್ನಲ್ಲಿ ಇದೆ ಅಂತ ನಾನು ತೋರಿಸಿ ಅಂತ ಹೇಳಿ.
ಹಾಂ ಸರ್. ಹಾಂ ಹಾಂ ಸರ್.
ಅವ್ರು ಕೊಡಲ್ಲ ನಿಮಗೆ ಅದನ್ನು. ಇಲ್ಲ ಯಾವ್ದಾದ್ರು ಜಗಳ ಮಾಡಿದಾಗ ಯಾವ ಥರ ಒಂದ್ಸಲ ಕೊಡ್ತಾರೆ, ಕೊಟ್ಟಿದ್ದಾರೆ ಅದನ್ನು
ಸರ್ ಅವ್ರು ಏನು ಹೇಳ್ತಾರೆ ಅವ್ರು ಏನು ಹೇಳ್ತಾರೆ ಸರ್, ನಿಮ್ಮ ಮನೇಲಿ ಶವ ಇದ್ರೂ ಕೂಡ ನೀವು ದುಡ್ಡು ಕಟ್ಟಿಬಿಟ್ಟು ಆಮೇಲೆ ಆ ಶವ ಸಂಸ್ಕಾರ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಸರ್ ಅವರು.
ಯಾರು?
ಈ ಸಂಘದವ್ರು ಸರ್, ವಸೂಲಿ ಬಂದಿರ್ತಾರ ಸರ್, ಎಲ್ಲ ಪ್ರತಿಯೊಂದು ಸಂಘದವ್ರು ಹೇಳ್ತಾರೆ ಸರ್, ನಿಮ್ಮ ಮನೆಯಲ್ಲಿ ಶವ ಇದ್ರು ಕೂಡ ನಿಮ್ಮ ಮನೇಲಿ ಯಾರನ್ನ ತೀರ್ಕೊಂಡ್ರು ಸರ್, ಅದನ್ನ ಮೊದಲ ದುಡ್ಡು ಕಟ್ರಿ, ಆಮೇಲೆ ನಿಮ್ಮ ಕಾರ್ಯ ಏನ್ ಮಾಡ್ಬೇಕು ಶವ ಸಂಸ್ಕಾರ ಮಾಡ್ಕೊಂಡ್ರಿ ನಿಮ್ಮ ಮನೆಗೆ ಅಂತ ಹೇಳ್ತಾರೆ ಸರ್ ಅವರು.
ಹ್ಞೂ ಅಂದರೆ ಮನೇಲಿ ಹೆಣ ಬಿದ್ದಿದ್ರು ಕೂಡ ಅಲ್ಲಿಗೆ ಬಂದು ದುಡ್ಡು ಕಲೆಕ್ಷನ್ ಮಾಡ್ತಾರೆ.
ಹೌದು ಹೌದ್ರಿ ಸರ್, ಹೌದ್ರಿ ಸರ್, ಹಂಗೈತೆ ಸರ್.
ಮೊನ್ನೆ ಒಬ್ರು ಯಾರೋ ಹೇಳ್ತಾ ಇದ್ರು, ಮನೇಲಿ ಅವನು ಸಾಲ ತಗೊಂಡವನು ಅವನು ಸತ್ತೋಗ್ಬಿಟ್ನಂತೆ. ಅವಾಗ ಅವರು ಆ ಜಾಗಕ್ಕೆ ಬಂದು ಗಲಾಟೆ ಮಾಡ್ತಿರಂತೆ, ಅಲ್ಲಿರುವಂಥ ಹೆಣ ನೋಡಕ್ ಬಂದಿದ್ದಲ್ಲ ಅವರೆಲ್ಲ ಸೇರಿ ಹಣ ಕಲೆಕ್ಟ್ ಮಾಡಿ ಅವ್ರಿಗೆ ಕೊಟ್ಟು ಕಳ್ಸಿದ್ರಂತೆ.
ಹಾಂ ಹೌದು ಸರ್, ಇಂಥವೆಲ್ಲ ಘಟನೆ ಭಾಳ ಅದಾವೆ ಸರ್.
ಹ್ಮ್ ಆಯ್ತು, ಇದಕ್ಕೆ ಕಡಿವಾಣ ಹಾಕ್ಸುವ, ಖಂಡಿತವಾಗ್ಲೂ ಕೂಡ ಕಡಿವಾಣ ಹಾಕ್ಸುವ. ಬಟ್ ಸಾಲ ಕೊಟ್ಟಿದ್ರು ತಪ್ಪಲ್ಲ, ಸಾಲ ತಗೊಂಡಿರೋದು ಕೂಡ ತಪ್ಪಲ್ಲ.
ಹಾಂ
ಆದರೆ ಸಾಲ ಕೊಟ್ಟಿದ್ದೀನಿ ಅಂತ ನಿಮಗೆ ಕುತ್ತಿಗೆ ಕೊಯ್ಯೋದು ತಪ್ಪು, ಹಾಗೆ ಸಾಲ ತಗೊಂಡಿದ್ದೀನಿ ಅಂತ ನೀವು ಕೂಡ ಕೊಡದೇ ಇರೋದು ಕೂಡ ತಪ್ಪು. ಕೊಡಿ, ಅದ್ರ ಲೆಕ್ಕ ಕೇಳದೇ ಇರೋದು ಇನ್ನೂ ದೊಡ್ಡ ತಪ್ಪು. ನೀವು ನೀವು ಮಾಡೋ ತಪ್ಪು ಒಂದೇ, ಓಕೆನಾ?
ಹಾಂ ಸರ್. ಹೌದು, ತೊಗೊಂಡ್ಮೇಲೆ
ಈಗಲಾರು ಅರ್ಥ ಆಯ್ತಾ? ಸಾಲ ತಗೊಳ್ಳೋದಕ್ಕೆ ಮುಂಚೆ ಎಷ್ಟು ಚೆನ್ನಾಗಿದೆ, ಸಾಲ ತಗೊಂಡ್ಮೇಲೆ ಎಷ್ಟು ಹಾಳಾಗೋದೆ ಅಂತ ಅನಿಸಿದೆ ನಿಮಗೆ?
ಅಂತಿದೆ ಸರ್, ಅದು ಅನ್ಸಿದೆ ತುಂಬ.
ಇನ್ಮೇಲೆ ತಗೋತೀರಾ ಸಾಲ ನೀವು ಈ ಥರ ಎಲ್ಲ ಕಷ್ಟಪಟ್ಟು ಕೂಡ ಪರವಾಗಿಲ್ಲ ಅಂತ?
ಇಲ್ಲ ಸರ್, ಇದ್ದದ್ದನ್ನ ಮುಟ್ಟಿಸಿ ಕೈ ಬಿಟ್ರೆ ಸಾಕು, ನಾವು ಋಣಮುಕ್ತನಾಗಿ ಕೈ ಬಿಡ್ಬೇಕಂತ ವಿಚಾರ ಸರ್.
ಹ್ಞೂ ಓಕೆ, ಆಯಿತು,
ಹಾಂ ಓಕೆ.
Thank you. ಇದು ರೈಟ್ ನ್ಯೂಸಲ್ಲಿ.